ಈ ಟೈಪ್ ಇರ್ತಾವ ನೋಡ್ರಿ, ಈ ಟೈಪ್ ಇದ್ದಾಗ ಕಡಿಗೆ ಇಲ್ಲ ಬದ್ನಿಕಾಯಿ ಗಿಡಗಳು ಯಾವ ಥರ ಬಂತದ ನೋಡ್ಕೊಂಡವ್ರಿ. ಕಟ್ಟಿಗೆ ಎಲ್ಲ ಬಾದಾಗ ಹೊಂಟಿದ್ರಿ, ಕೊಳಿ ಗೀತಿ ಅದ್ರ ಸಲುವಾಗಿ ಎಲ್ಕ ಮತ್ತೊಮ್ಮೆ ರೀಪೇಂಟ್ ಮಾಡ್ಕೊಂತೈತಿ. ಈಗ ಏನು ಕಲರ್ ಮಾಡ್ತಾರೆ ನೋಡ್ರಿ ಅದ ರೀ. ಇದೆಲ್ಲ ಇಷ್ಟು ಕಲರ್ ಮಾಡಕ್ರಿ 10,000 ರೂಪಾಯಿ ನೋಡ್ರಿ. ಇವೇನಾದ್ರ 15 ಕೆಜಿ ಇರೋದೈತ್ರಿ ಸುಣ್ಣ, ಮತ್ತೆ ಅಲ್ಲಿ ಒಳಗೆ ಸುಣ್ಣ ಇದಾವ್ರಿ, ಅವಂದ 4 ಕೆಜಿ ಇರೋದೈತಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಎಲ್ದ್ರ ಬೆಳಿಗ್ಗೆ 9 ಗಂಟೆ ಐತ್ರಿ. ಇಲ್ದ್ರ ಕಾಯಿಪಲ್ಲೆ ಹೊಲ ಐತಿ ನೋಡಿ, ಕಾಯಿಪಲ್ಲೆ ಹೊಲಕ್ಕೆ ಬಂದವು. ಈಗ 15 ದಿವಸ ಕಡೆ ನಿಮಗೆ ವಿಡಿಯೋ ಮಾಡೀನಿರಲ್ಲ, ವಿಡಿಯೋದಾಗ ಹೇಳಿನ್ರಲ್ಲ, ಇದನ್ನ ಬೆಂಡೆಕಾಯಿ ಇಲ್ಲದ್ರ ಸಣ್ಣ ಸಣ್ಣ ನಾಟಿದ್ದು ರೀ. ಇದ್ರ ಬೆಂಡೆಕಾಯಿ ಉದ್ದಾಗಿದಾರೆ ಪೂರಾ ಕಡಿಯೋಂಗ ಅದಾವು. ನಿನ್ನೆಲ್ಲದ್ರ ಅವ್ರು ಸತ್ಯನಾರಾಯಣ ಪೂಜೆ ಇಟ್ಟಿದ್ದು ನೋಡಿ, ಅವಾಗ ಇಲ್ದಿದ್ರ ಒಂದು ಸಲ ಕಡ್ದಾರ ಬೀಗ್ರಿ. ನಾ ಇಲ್ಲದ್ರ ಅವಾಗ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ಮನ್ಯಾಗ ಸತ್ಯನಾರಾಯಣ ಪೂಜೆ ಐತ್ರಿ. ಪೂಜೆಗೆ ಭೀ ನಾನು ಕೊಂಡೋಗಿದ್ನು, ಕೆಲಸಗಳೆಲ್ಲ ಇದ್ದು ನಾನು ಬರೋಕ್ಕಾಗಲಿಲ್ಲ, ಅವಾಗ ನಿಮ್ಗೆ ತೋರಿಸಲಿಲ್ಲ. ನಾ ಮತ್ತೆ ಇದನ್ನ ಬೆಂಡೆಕಾಯಿ ಕಡಿಯೋರು ನಾಳೆ ಬೆಳಿಗ್ಗೆ ಕಡಿ ಇದ್ರ ಬೆಂಡೆಕಾಯಿ ಆಳುಗಳೆಲ್ಲ ಬರೋರು. ಅವಾಗ ಇಲ್ಲದ್ರೆ ತೋರಿಸ್ತಾನಂತಾರೆ ಬೆಂಡೆಕಾಯಿ ಹೆಂಗೆ ಕಡಿತೈತಿ ಏನಾನ ಎಲ್ಲ ವಿಡಿಯೋ ಮಾಡ್ರಿ ಆತ. ಇದ್ರ ನಿಮ್ಗೆ ತೋರ್ಸಕ್ಕೆ ಬಂದ್ರಿ ಬೆಂಡೆಕಾಯಿ ಯಾವ ಥರ ಬಂದವು ಏನಾತ. ಈ ರೋಡ್ ಇಲ್ಲದ್ರೆ ಸ್ವಲ್ಪ ಕಚ್ಚ ಐತ್ರಿ, ಅದಕ್ಕೆ ಗಾಡಿ ಇಲ್ಲದ್ರೆ ಅಲ್ಲೇ ಹಚ್ಚಿದ್ದು. ಮತ್ತೆ ಇಲ್ದಿದ್ರೆ ಮನೆ ಬಂದೆ ನೋಡ್ರಿ, ಮನೆ ಇಲ್ಕ ಸ್ವಲ್ಪ ಗಾಡಿ ಹಸ್ಕಟ್ಟಿತ್ತು ರೀ. ಹಂಗೆಲ್ರಿ ಮತ್ತೊಮ್ಮೆ ಹಸ್ಕಟ್ಟಿದ್ರೆ ಮತ್ತೆ ಮನೆ ಬೇಸ್ಕೋದತ್ತಾನ ಗಾಡಿ ಅಲ್ಲೇ ಹೊರಗೆ ಹಚ್ತೀನಿ ನೋಡ್ರಿ. ಹೆಂಗೆ ರೋಡ್ ಹೆಂಗೈತಿ ನೋಡ್ರಲ್ಲೇ, ಒಟ್ಟ ಫುಲ್ ಎಲ್ಲ ಮಳಿ ಬತ್ತ ತಗೋರಿ ಜೋರ್ಲೆ, ಇಲ್ಲಿ ಯಾರು ನಡಿಲ್ಲ ಗಾಡಿ ಆಟ ನಡಿಲಿಲ್ಲ ಹಂಗಿದ್ ನೋಡ್ರಿ. ಬೆಂಡೆಕಾಯಿ ಹೊಲ ಐತ್ರಲ್ಲಿ, ತೋರಿಸ್ತಾನೆ ಬರ್ರಿ. ಇಲ್ಲಿ ನೋಡಿದ್ರಿ ಇದೆಲ್ಲ ಪೂರ ಬೆಂಡೆಕಾಯಿ ಐತ್ರಿ. ಈಚೆ ಕಡೆ ಏನಿರಲಿ ಅರ್ಧ ಈ ಕಡೆ ಬೆಂಡೆಕಾಯ್ದಾಗ ಇದಾವೆ. ಈಗ ಇಲ್ಲಿ ನೋಡಿ ಹೂವೆಲ್ಲ ಆಗಿದಾವ್ರಿ, ಹೂ ಭೀ ಆಗಿದಾವು. ಈಗ ಮಣ್ಣಿಲ್ದ ಇಟ್ಟಿಟ್ಟೆ ಇದ್ವಲ್ರಿ, ಈಗ ಇಲ್ದ ಎಷ್ಟಾಗಿದಾವ ನೋಡ್ರಿ. ನೋಡ್ರಿ ಇವು ದೊಡ್ಡ ರೀ. ಮತ್ತು ಏಳಕ್ಕೆ ಏಳಕ್ಕಿದ್ದಾಗ ಕಡಿಬೇಕ್ರಿ ಇವ. ಯಾವ ಟೈಪ್ ಹೇಳ್ರಿ, ಇಲ್ಲಿ ನೋಡ್ರಿ ಈ ಟೈಪ್ ಇದ್ದಾಗ ಕಡಿಬೇಕ್ರಿ. ಇಲ್ಲೇ ನೋಡ್ರಿ ಇವು ಕಡ್ ತೋರಿಸ್ತಾನೆ ಅಂತ. ಈ ನೋಡ್ರಿ ಈ ಟೈಪ್ ಇರ್ತಾವ ನೋಡ್ರಿ, ಈ ಟೈಪ್ ಇದ್ದಾಗ ಕಡಿಬೇಕ್ರಿ. ಇದಕ್ಕಿಂತ ಎಲ್ಲರ ದೊಡ್ಡ ತಗೋರಿ ಬಿರ್ಸಾತವ್ರಿ, ಯಾರು ತಗೊಳ್ರಿ ಅಂತ ಮಳೆದಾಗ ಕಮ್ಮಿ ರೇಟ್ ಇಡ್ತಾರೆ. ಈ ಥರ ಎಳೆವಿದ್ದ ತಗೋರಿ, ಇದು ಫುಲ್ ಎಳೆದೈತ್ರಿ. ಇಂಥವು ಇಲ್ದಿದ್ರೆ ಒಂದು ರೇಟ್ ಚಲೋ ಸಿಗ್ತೈತ್ರಿ. ಈಗ ಹಾಕವ್ರಿ. ಈಗ ಮೊನ್ನೆ ಒಂದು ಸಲ ಕಡ್ದಾರ್ರಿ, ಇನ್ನೊಂದು ಸಲ ನಾಳೆ ಕಡಿಬೇಕಂತ ಪ್ಲ್ಯಾನ್ ಐತಿ. ಆಗಿದಾವೆ ಬಿರಿ ಈಗ ಇಂಥ ವೇಳೆ ವೇಳೆ ಮತ್ತಾಗಿದಾವೆ. ಇದಿಲ್ದ್ರೆ ಒಂದು ಬಿಟ್ಟು ಒಂದು ಕಡಿಗೆ ಬೇಕ್ರಿ. ಇದು ಭೀ ಟೊಮೆಟೊ ಗತ್ಲೆ, ಟೊಮೆಟೊ ಒಂದು ಬಿಟ್ಟು ಒಂದು ಕಡಿಕೆ ಐತಿ ನೋಡ್ರಿ. ಇದು ಭೀ ಆ ಥರ ಕಡಿಕಬೇಕು. ಇನ್ನು ನಾಳೆ ಆಳ್ಕೊಂಡು ಕರ್ಸಿ ಕಡಿಗೆ ಚಾಲು ಮಾಡ್ಕೊತಿರ್ತಾರೆ. ಮೊದಲ್ರೆ ಈಗ ಬೈಂದವು ಪಿಶಿ ತೊಗೊಂಬೈಂದವ್ರಿ, ಒಂದು ಸ್ವಲ್ಪ ಮನೀಸ್ ತೊಗೊಂಡು ಹೋಗ್ನತ್ತಾರೆ. ಇದು ಬೆಂಡೆಕಾಯಿ ಏನಿದ್ರು ಬೆಂಡೆಕಾಯಿ ತಿನ್ಬೇಕ್ರಿ. ಇದರಿಂದ ಏನೈತೆ ಎಲುವುಗಳು ಗಟ್ಟಿ ಆತವ್ರಿ. ಎಲುವುಗಳು ಅದು ಜಾಯಿಂಟ್ ಇರ್ತಾವ ನೋಡ್ರಿ, ಅಲ್ಲಿ ಇಲ್ದ್ರ ತಾಕತ್ ಸಿಗ್ತೈತಿ ಅಂತಾರೆ. ಅದಕ್ಕೆ ಬೆಂಡೆಕಾಯಿ ತಿನ್ಬೇಕು ಅಂತಾರೆ. ಅದಕ್ಕೆ ಒಂದು ಸ್ವಲ್ಪ ಮನಿಗೆ ಕಡ್ಕೊಂಡು ಹೋಗೋಣ್ರಿ ಅಂತ. ಇಲ್ಲ ಬದ್ನಿಕಾಯಿ ಗಿಡಗಳು ಯಾವ ಥರ ಬಂತದ ನೋಡ್ಕೊಂಡವ್ರಿ. ನೋಡ್ರಿ ಈ ಬದ್ನಿಕಾಯಿ ಗಿಡಕ್ಕಿಲ್ದ್ರ ಹೂವು ಹತ್ತಕ್ಕೆ ಚಾಲೂ ಆಗ್ಯಾವ ನೋಡ್ರಿ, ಹೂವು ಆಗಿದಾವ್ರಿ. ಇನ್ನೊಂದು ಥಾಡಿ ದಿನದಾಗ ಕಾಯಿ ಭೀ ಆಯ್ತೈತ್ರಿ. ಇನ್ನೊಂದು 10 ದಿನದಾಗ ಇದು ಕಾಯಿ ತಯಾರಾಗ್ತದೆ ಪೂರ ಎಲ್ಲ ಎಲ್ಲ ಕಡೆ ಆಗಿದಾವ್ರಿ. ನಾರ್ಮಲ್ ನೋಡ್ರಿ, ಆ ಸಾಲಿಗೆ ಹಸ್ಕು ಎಲ್ಲ ಕಾಯಿ ಆಗಿದಾವ ನೋಡ್ರಿ. ಈ ಗಿಡಕ್ಕೆ ಎಲ್ಲ ದಂಡಿನ ದಂಡಿತ ಎಲ್ಲ ಆಗಿದಾವೆ. ಎಲ್ಲ ಗಿಡ ಆಲ್ಮೋಸ್ಟ್ ಎಲ್ಲ ಗಿಡ ಹೋಗಿ ಹೂವು ಆಗಿದಾವ್ರಿ. ಏನಿದ್ರೆ ಅವು ಕಾಯ ಕಷ್ಟ ನೋಡ್ರಿ, ಕಾಯಿ ಆದ್ರೆ ಇನ್ನು ಬದ್ನಿಕಾಯಿ ಬ್ಯಾರಿಗೆ ಚಾಲು ಮಾಡೋದು.
ನಾಳೆ ಇಲ್ದ್ರ ಐತ್ ನಾಳೆ ಐತ್ ನೋಡ್ರಿ. ಇದು ನಾಳೆ ಹರಿಯೋದ್ರಿ. ಒಂದು ಬಿಟ್ಟು ಒಂದು ಸರಿಕತ್ರಿ, ಒಂದು ಬಿಟ್ಟು ಒಂದು ಸರಿಕಿಟ್ಗಾರಿ. ಮೊನ್ನೆ ಹರಿದಾರ್ರಿ ಖರೆ ಕಾಯಿ ಇವು ಬೆಂಡೆಕಾಯಿ ಎಟ್ಟು ಬಿರ್ಸಾಗಿದೆ ನೋಡ್ಲೆ. ಒಂದೊಂದು ಇಲ್ಲದ್ರ ಅಲ್ಲಿ ಗಿಡ ಐತ್ರಿ ಅದ ನಿಮ್ಮ ದೋಸ್ತನಿದ್ರ ಎಟ್ಟು ಬಿರ್ಸೈತಿ ನೋಡ್ರಿ ಕಾಯಿ. ದಿವಸ ಹರಿಕಾರ ಕರಿ ನೋಡ್ರಿ. ಇದು ಕಾಯಿ ಒಳಗೆ ಈಗ ಅದು ಕಾಯಿ ಬಿರ್ಸೈತ್ರಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಇದ್ರಕ ಬೆಂಡೆಕಾಯಿಗಳು ಹರಿಕ ಅದೊಂದು ಇದನ್ನ ಇರ್ತಿ, ಅದು ಬೇಕ್ರಿ. ಮತ್ತು ಕಿಚ್ಚು ಭಾಳ ಕಟ್ರಿ ಅದ ಕೈ ಇದನ್ನ ಆಕೈತೆ ನೋಡ್ರಿ. ಇದು ನೋಡ್ರಿ, ಇವು ಬಿರ್ಸಾಗಿದಾವ್ರಿ. ಎಳೆ ಇರ್ತಾನೆ ಫುಲ್ ರೀ, ಅವಾಗ ಹರಿಕಿಬೇಕ್ರಿ. ಡೈಲಿ ಡೈಲಿನ ಹರಿಬೇಕು ಹಂಗೆ ಲೆಕ್ಕಲೆ ನೋಡ್ತಂದ್ರೆ ರೀ. ಡೈಲಿ ಡೈಲಿ ಇದನ್ನ ಆಗೋಲ್ಲ, ಜಾಸ್ತಿ ಹೊಂಟಿಲ್ಲ ಅನ್ನೋ ಒಂದು ಬಿಟ್ಟು ಒಂದು ಸರಿಕೈತ್ರಿ. ಮುಂದೆ ನೋಡ್ಕೊರ್ತದ ಡೈಲಿ ಹರಿದ ಹೆಂಗದ. ಏನದ್ರ ಮನಿ ಹೋಗ್ರಿ ಅದ ಅದ ಮನಿ ಹೋಗ್ಲ ಮನಿ ಹೋಗ್ರಿ ಅಂತ ನೋಡ್ರಿ.
It's not a game. It's a rich thing.
ಈಗ ಏನಿದು ವಾಡೆ ನೋಡ್ತಿರ್ಲ, ಇದು ವಾಡೆ ಇಲ್ದ್ರ ಕಟ್ಟಿ 100 ವರ್ಷ ಐತ್ರಿ. 100 ವರ್ಷಕ್ಕಿಂತ ಹೆಚ್ಚಾಯ್ತು. ಏನು ವಾಡೆ ನೋಡ್ತಿರ್ಲ, ಅಜ್ಜನ ಅಜ್ಜಗಳು ಕಟ್ಟ್ಯಾರ್ರಿ, ಅವಾಗಿಂದ ಐತಿ. ಮತ್ತು ಇಲ್ಲದ್ರ ಇಲ್ಲಿ ಯಾರು ಜಾಸ್ತಿ ಇರಲ್ರಿ, ಯಾಕಂದ್ರೆ ಸ್ವಲ್ಪ ಹಾಳು ಮಣ್ಲೆ ಕಟ್ಟ್ಯಾರಿ. ಅದು ಹಾಳು ಮಣ್ಣು ಬೀಳ್ಕತನ ಇಲ್ಲಿ ಅದೆಲ್ಲ ತಾತಗಳೆಲ್ಲ ಬಿಟ್ಟ ಬೇರೆ ಕಡೆ ಹೋಗಿ ಮನೆ ಕಟ್ಕೊಂಡಿದ್ದಾರೆ. ಇದನ್ನ ಹಳಿ ವಾಡೆ ಐತ್ರಲ್ಲ. ಇವು ನೀರು ಬಿದ್ದಾವ, ಇವು ಏನೋ ಕಟ್ಟಿಗೆ ಅದಾವ ಇವೆಲ್ಲ ಸಾಗವಾನಿ ಕಟ್ಟಿಗೆ ಅದಾವ ರೀ. ಅವ ಬಾದ್ ಹಾಕದಾವ್ರಿ, ಕಟ್ಟಿಗೆ ಎಲ್ಲ ಬಾದಾಗಿ ಹೊಂಟಿದ್ರಿ, ಕೊಳಿಗೀತಿ. ಅದ್ರ ಸಲುವಾಗಿ ಎಲ್ಕ ಮತ್ತೊಮ್ಮೆ ರೀಪೇಂಟ್ ಮಾಡ್ಕೊಂತೈತಿ. ಇಲ್ಲ ಅಣ್ಣ ಇಲ್ಲದ್ರ ಬಂದು ಪೇಂಟ್ ಮಾಡ್ಕೊ ನೋಡ್ರಿ ಪೂರ ನೋಡಿ. ಮತ್ತೊಮ್ಮೆ ಇಲ್ಲದ್ರ ಪೇಂಟ್ ಮಾಡಿ ಮತ್ತೆ ಗಣಪತಿ ಬರಕಿದ್ರಲ್ಲ, ಮತ್ತೆ ಚಂದ ಭೀ ಕಾಣಿಸ್ತೈತ್ರಿ ನೋಡ್ಕ. ಅದಕ್ಕೆ ಎಷ್ಟು ಕಟ್ಟಿಗೆ ಎಷ್ಟು ಕಂಬ ನೋಡ್ರಿ, ಎಲ್ಲ ಕಂಬಗಳಿಗೆ ಪೇಂಟ್ ಮಾಡಿ ಮತ್ತೊಮ್ಮೆ ರೀಪೇಂಟ್ ಮಾಡ್ಕೊತೈತಿ. ಯಾಕಂದ್ರೆ ಇಲ್ದ್ರ ಬಿಡ್ತಾ ತಗೋರಿ. ಈಗ ಇಲ್ಲಿ ಕೊಳ್ದಿದ್ದು ನೋಡ್ರಿ ಕಟ್ಟಿಗೆ, ಇದು ನೋಡ್ರಿ ನೀರ್ಲೇ ಪೂರ ಎಲ್ಲ ಬಾದಾಗಿ ಕಟ್ಟಿಗೆ ಇರೋದು. ಇಲ್ಲಿ ನೋಡ್ರಿ, ಎಲ್ಲ ಹೋಗೈತ್ರಿ ಇಲ್ಲಿ ತನಕ ಕಟ್ಟಿ, ಇಲ್ಲಿ ತನಕ ಹೋಗೈತ್ರಿ ಅದು ಪೂರ ಕಟ್ಟಿಗೆ ಎಲ್ಲ. ಅದು ಮ್ಯಾಗಿಂದ ಹೋಗೈತ್ರಿ ಅಲ್ಲಿ ನಡು ಹಿಂಗಾಯ್ತು ತಗೋರಿ. ಎಲ್ಲಕ್ಕೆಲ್ಲ ಇದು ಭಾಳಾಗಿ ಹೋಗ್ತೈತ್ರಿ ಕಟ್ಟಿಗೆಗಳೆಲ್ಲ. ಅದಕ್ಕೆ ಮತ್ತೊಮ್ಮೆ ಪೇಂಟ್ ಮಾಡೋದು. ಈಗ ಏನು ಕಲರ್ ಮಾಡ್ತಾರೆ ನೋಡ್ರಿ ಅದ ರೀ. ಇದೆಲ್ಲ ಇಷ್ಟು ಕಲರ್ ಮಾಡಾಕ್ರಿ 10,000 ರೂಪಾಯಿ ನೋಡ್ರಿ ಪೂರ ಇದು. ಇನ್ನಿಲ್ತರ ಆಮೇಲೆ ಸಿಗುಣ್ರಿ ಅಂತ. ಇನ್ನಿಲ್ಲದ್ರ ಹೊರಗೆ ಗಾಡಿ ಬಂದೈತ್ರಿ, ಸುಣ್ಣದ ಗಾಡಿ. ಅದಕ್ಕೆ ದಾದ ಇಲ್ಲದ್ರ ಒಂದು 50-60 ಚೀಲ ಸುಣ್ಣ ಹೇರಿಂದಾರ್ರಿ, ಸುಣ್ಣ ಹೇರುಣ್ರಿ ಅಂತ. ಇವೇನಾದ್ರ 15 ಚೀಲ ಹೇರೋದೈತ್ರಿ ಸುಣ್ಣ. ಮತ್ತೆ ಅಲ್ಲಿ ಒಳಗೆ ಸುಣ್ಣ ಇದಾವ್ರಿ, ಅವೊಂದ 40 ಚೀಲ ಹೇರೋದೈತಿ. ಅದಷ್ಟು ಗಾಡಿ ಬಂದೈತ್ರಿ, ಗಾಡಿ ತೋರ್ಸದ ಗಾಡಿ ಬಂದೈತ್ರಿ ನೋಡಿ, ಗಾಡಿ ಬಂದೈತ್ರಿ, ಗಾಡಿ ಹೇರುಣ್ರಿ ಅಂತ.
ಬಾತ್ ಹೇಳೋರಿಲ್ಲ.
ಏನ್ ತಗೋರಿ ಇನ್ನೊಂದು ಯಾರ ತಗೊಂಡ್ ತಗೋ ತಗೋರಿ.
ಆಯ್ತು.
ಇಲ್ಲ 60 ಚೀಲ ಹೇರ್ದು ನೋಡ್ರಿ, ಎಲ್ಲ ಹೇರ್ದು ರೀ ನೋಡ್ರಿ. ಪೂರ ಎಲ್ಲ ಹೇರಿದ್ರಿ ಗಾಡಿದಾಗ. 2 ರೂಪಾಯಿ 200 ರೂಪಾಯಿ ನೋಡ್ರಿ ನೋಡ್ರಿ. ಮೈ ಎಲ್ಲ ಹಂಗೆ ಐತೆ ನೋಡ್ರಿ ಪೂರ. ಬಾಡಿ ಎಲ್ಲ ಐತಿ. ಏನು 100 ರೂಪಾಯಿ ಇದನ್ನ ಬೆಲ್ಲ ಏನು ಮತ್ತೆ ಅಂಗಡಿ ಹೋದಿ ಜಾತ್ರೆಗೆ ರೀ. ಜಾತ್ರೆ 100 ರೂಪಾಯಿ ಖಲಾಸ್ ಮುಗಿತಾವ್ರಿ. ಆದರೆ ಅಂಗಡಿಯವ್ರು ಇನ್ವೈಟ್ ಮಾಡಿದಾರೆ ರೀ, ಜಾತ್ರೆಗೆ ಬಾ ಅಂತ. ಹೊಕ್ಕಬೇಕು, ಇಲ್ಲೇ ಐತಿ. ಹೋಗ್ಕೊಂಡ್ರಿ ಈಗ ಹೊಂಟ್ರಿ ಕೈಗೆ ಆತವ್ರಿ. ಹೊಕ್ಕಬೇಕು. ಆ ಥರ 100 ರೂಪಾಯಿ ಇಲ್ಲ ಹುಡ್ಸಿದ್ ನೋಡಿ ಅಲ್ಲಿ ಕಳೆದು ಬರೋದು. ಇಷ್ಟ ಐತ್ರಿ ಕಲಾಕಾರಿ ನೋಡ್ರಿ. 100 ರೂಪಾಯಿ ಹುಡ್ಸಲ ಧೂಳು. 100 ರೂಪಾಯಿ ಕಮಾಯಿ ಇನ್ನು ಹೋಗಿ ಯಾರು ಹೊಕ್ಕೋಬೇಕು ನಾವ್ರ. ಇಲ್ಲ ಮಮ್ಮಿ ಮತ್ತೆ ಇದನ್ನ ಹತ್ರಿ ತಾಪತ್ತಿ. ಇದ್ರ ಟೈಮ್ 7:30 ಐತ್ರಿ. ಇದ್ರ ಧ್ಯಾನ ಇದಕ್ಕೆ ಹೋಗಿರ್ತಿಲ್ಲ ಮಧ್ಯಾಹ್ನ ಅಂಗಡಿಗೆ, ಅದು ಹೋದಾಗಲಿಲ್ಲ ರೀ. ಮನೆಗೆ ಬೈನ್ರಿ ಬಂದಿಲ್ದ್ರ ಸ್ವಲ್ಪ ತಲೆ ನುಸ್ಕೈತ್ರಿ ನಂಗೆ. ಅರೊಂದು ಸಣ್ಣ ನುಸ್ಕದ್ದು ಮಧ್ಯಾಹ್ನ ಫುಲ್ ಜೋರು ನುಸ್ಕೈತು. ಅದಕ್ಕೆ ರೆಸ್ಟ್ ಮಾಡಿರಿ 6 ಗಂಟೆ ತನಕ, 5, 5:30 ತನಕ ರೆಸ್ಟ್ ಮಾಡಿರಿ. ಅದಾಗನ ಮನೆ ಕೆಲಸ ಎಲ್ಲ ಮುಗಿಸಿ ಟೆಕ್ ವೀಡಿಯೋನ ಶೂಟ್ ಮಾಡೋದಂದ್ರೆ ಟೆಕ್ ವೀಡಿಯೋ ಒಂದು ಮಾಡಿರಿ. ನಾ ಇದು ನಾಳೆಲ್ಲ ಬರ್ಬೋದ್ರಿ ಟೆಕ್ ವೀಡಿಯೋ, ಟೆಕ್ ಪೇಜ್ದಾಗ ಇನ್ಸ್ಟಾಗ್ರಾಮ್ದು ವೀಡಿಯೋ ಅದು ಮಾಡಿರಿ. ಇಲ್ಲ ಟೈಮ್ ಇದ್ರೆ 7:30 ಐತ್ರಲ್ಲ, ಇನ್ನಿದ್ರೆ ಇಂಗಳಿ ಜಾತ್ರೆಗೆ ಹೋಗಿ ಬರೋಣ್ರಿ ಅಂತ. ಅಲ್ಲಿ ಒಂದು ನಾಲ್ಕೈದು ಜನ ನಂಗೆ ಇನ್ವೈಟ್ ಮಾಡಿದ್ರಿ. ಅದಕ್ಕೆ ಪಾಪ ಹೋಗ್ಲಿಲ್ಲ ಅಂದ್ರೆ ಭಾಳ ಸಲ ಫೋನ್ ಹಚ್ಚಿರ್ರಿ, ಬಾ ಬರ್ರಿ ಬರ್ರಿ ಅಂತ. ಅದಕ್ಕೆ ಇವಾಗ ಒಮ್ಮೆ ಹೋಗ್ರಿ. ಮತ್ತು ಏನು 6 ತಾರೀಕು ಟ್ಯಾಕ್ಟರ್ ಒಂದು ಐತನ ದೊಡ್ಡ ಜಾಗಟ್ ಅಲ್ಲಿ, ಅವಾಗ ಒಮ್ಮೆ ಹೋಗೋಣ್ರಿ ಅಂತ.